ಶುದ್ಧ ಪರಿಸರ ಹೊಂದಿರುವ ಹಳ್ಳಿಗಳು, ಇಲ್ಲಿ ಹಳ್ಳಿಗಳಲ್ಲಿ ನಡೆಯುವ ಸಾಂಸ್ಕೃತಿಕ ಹಬ್ಬಗಳು ಸ್ವರ್ಗಕ್ಕೆ ಸಮಾನವಾದ ವಾತಾವರಣವನ್ನು ಸೃಷ್ಟಿಸುತ್ತವೆ ಎಂದು ಪ್ರಸಿದ್ಧ ಚಲನಚಿತ್ರ ನಟ ಎಸ್ ದೊಡ್ಡಣ್ಣ ಬಣ್ಣಿಸಿದರು. ತಾಲೂಕಿನ ಬೆಟ್ಟಕೊಪ್ಪದ ನಮ್ಮನೆ ವೇದಿಕೆಯಲ್ಲಿ ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ ಆಯೋಜಿಸಿದ್ದ ವಿಶ್ವಶಾಂತಿ ಸರಣಿಯ 11ನೆಯ ಯಕ್ಷ ನೃತ್ಯ ರೂಪಕ ವಂದೇ ಗೋವಿಂದಂ ಲೋಕಾರ್ಪಣೆ, ನಮ್ಮನೆ ಪ್ರಶಸ್ತಿ ಪುರಸ್ಕಾರ ಪ್ರದಾನ ಕಾರ್ಯಕ್ರಮ ಒಳಗೊಂಡ 14ನೇ ವರ್ಷದ ನಮ್ಮನೆ ಹಬ್ಬವನ್ನು ಉದ್ಘಾಟಿಸಿ ಮಾತನಾಡಿದರು. ಬೆಂಗಳೂರಿನಂತಹ ಮಹಾನಗರಗಳು ಸಂಚಾರ ದಟ್ಟಣೆ, ವಾಯು ಮಾಲಿನ್ಯದ ಕಾರಣಗಳಿಂದ ನರಕವಾಗುತ್ತಿವೆ. ಆ ನರಕದಿಂದ ಹೊರಬರಲು ಹಳ್ಳಿಗೆ ಬರಬೇಕು. ಹಳ್ಳಿಯ ವಾತಾವರಣದಲ್ಲೇ ನೆಮ್ಮದಿ ಲಭ್ಯ. ಜಗತ್ತಿನ ಮೂರೇ ಮೂರು ಸರ್ವಶ್ರೇಷ್ಠ ಭಾಷೆಗಳಲ್ಲಿ ಕನ್ನಡವೂ ಒಂದು. ಮಾತನಾಡಿದಂತೆ ಬರೆಯುವ ಲಿಪಿಯುಳ್ಳ, ಬರೆದಿದ್ದನ್ನ ಯಥಾವತ್ತಾಗಿ ಮಾತನಾಡುವ ಶಕ್ತಿಯುಳ್ಳ, ಸಂಧಿ, ಸಮಾಸ, ವ್ಯಾಕರಣ, ಅಲ್ಪಪ್ರಾಣ, ಮಹಾಪ್ರಾಣ ಇರುವ ಶ್ರೀಮಂತ ಭಾಷೆ ಅದುವೇ ಕನ್ನಡ. ಹೀಗಿರುವಾಗ ಇಂಗ್ಲಿಷ್ ಹಾವಳಿಯಲ್ಲಿ ನಮ್ಮ ಮಾತಿನಲ್ಲಿ ಕನ್ನಡದ ಶಬ್ದಗಳು ಹುಡುಕಾಡುವ ಸಂದರ್ಭ ಬರಬಾರದು ಎಂದು ಹೇಳಿದರು.
ಬಹಳ ಮುಖ್ಯವಾಗಿ ಒಂದು ವಿಷಯ ಹೇಳ್ತೀನಿ. ಒಂದು ಕಾಲದಲ್ಲಿ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, 55-60 ವರ್ಷದಿಂದನೂ ಬೆಂಗಳೂರಿಗೆ ಬರ್ತಾಯಿದ್ದೀನಿ, ನಾನು ಸ್ವರ್ಗದಲ್ಲಿದ್ದೀನಿ, ಸ್ವರ್ಗದಲ್ಲಿದ್ದೀನಿ, ಸ್ವರ್ಗದಲ್ಲಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಇತ್ತೀಚಿನ ದಿವಸದಲ್ಲಿ ನನಗೆ ಗೊತ್ತಾಗ್ತಾ ಇದ್ರೆ ಸತ್ಯದರಿವು, ನಾನು ನರಕದಲ್ಲಿದ್ದೀನಿ, ನರಕದಲ್ಲಿದ್ದೀನಿ, ನರಕದಲ್ಲಿದ್ದೀನಿ. ನನ್ನ ಮನೆಯಿಂದ ಚಾಮರಾಜಪೇಟೆಗೆ ಹೋಗೋದಕ್ಕೆ 3 ತಾಸನ್ನು ತೆಗೆದುಕೊಳ್ತೀನಿ. ಅಪ್ಪಿತಪ್ಪಿ ಏನಾದರೂ ನಮ್ಮ ಗಾಡಿನ ನೀನು ಮುಂದೋಗಪ್ಪ, ನಾನು ಇದರಲ್ಲಿ ಬರ್ತೀನಿ, ಮೆಟ್ರೋದಲ್ಲಿ ಬರ್ತೀನಿ ಅಂತಂದರೆ, ನೀವ್ಯಾಕೆ ಸರ್ ಮೆಟ್ರೋದಲ್ಲಿ ಬರ್ತೀಯಾ ಅಂತ ನನ್ನನ್ನು ಕೇಳೋರು ತುಂಬ ಜನ ಅವರೇ. ಆದ್ರೂ ಸಹಿತ ಈಗ ಅತ್ಯಂತ ಹೊಗೆಯ ಸಿಟಿ ಆಗಲಿದೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ಡೆಲ್ಲಿನೂ ಮೀರಿಸುವಂಥ ಸಿಟಿ ಆಗುತ್ತೆ ನಮ್ಮ ಬೆಂಗಳೂರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಬೆಟ್ಟಕೊಪ್ಪಕ್ಕಿಂತ ಮಿಗಿಲಾದ ಸ್ವರ್ಗ ಇನ್ನೊಂದಿಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಬೆಟ್ಟದ ಕೊಪ್ಪ ಇಲ್ಲಿ ಹವಾಗುಣ ಎಷ್ಟು ಚಂದನೋ ಅಷ್ಟೇ ಇಲ್ಲಿ ಜನಗಳ ಮನಸ್ಸು ಸಹಿತ ಅದು ಕಂಪು, ಕಸ್ತೂರಿಯ ಕಂಪು.
ಪ್ರಸಿದ್ಧ ರಂಗಭೂಮಿ ಕಲಾವಿದೆ ಗಾಯಕಿ ಬಿ ಜಯಶ್ರೀ ಮಾತನಾಡಿ, ಹಳ್ಳಿಗರಿಗೆ ಟಿವಿನೇ ಬೇಕು ಅಂತಿಲ್ಲ, ಇಂತಹ ಸಂಸ್ಕೃತಿಯುತ ಕಾರ್ಯಕ್ರಮ ಸಂಘಟಿಸಿದರೆ ಮನಸ್ಫೂರ್ತಿಯಾಗಿ ಪಾಲ್ಗೊಳ್ತಾರೆ. ಇದಕ್ಕೆ ಬೆಟ್ಟಕೊಪ್ಪದಲ್ಲಿ ಆಯೋಜಿಸಿರುವ ನಮ್ಮನೆ ಹಬ್ಬವೇ ಉದಾಹರಣೆ. ಹಳ್ಳಿಗರನ್ನೆಲ್ಲ ಒಂದೆಡೆ ಸೇರಿಸುವಂತಹ ಇಂತಹ ನಮ್ಮನೆ ಹಬ್ಬವನ್ನ ನಮ್ಮೂರಿನಲ್ಲೂ ಮಾಡಬೇಕು ಅನಿಸುತ್ತಿದೆ ಎಂದು ಹೇಳಿದರು.
ಸಾವಿರದ ಶರಣವ್ವ ಕರಿಬಾಯಿ ತಾಯೆ, ಸಾವಿರದ ಶರಣವ್ವ ಕರಿಬಾಯಿ ತಾಯೆ.
ಭಂಡಾರ ಮೈಯವಳೆ, ಬಂಗಾರ ಮುಖದವಳೆ, ಸೂಸು ನಗೆಯಲ್ಲಿ ಜಗದಲ್ಲೇ ತುಳುಕಿಸಿದವಳೆ, ಈರೇಳು ಭುಜದವರ ಏಳೇಳು ಶಿರ ತರೆದು ಕೊರಳಿಗೆ ಹೂಹಾರ ಧರಿಸಿಕೊಂಡವಳೆ, ಸಾವಿರದ ಶರಣುವ ಕರಿಮಾಯಿ ತಾಯೆ. ನಮ್ಮನೆ ಹಬ್ಬನೇ. ಯಾಕೆಂದರೆ ಪ್ರತಿಯೊಬ್ಬರು ಹೇಳ್ತಾರೆ, ಎಲ್ಲಿ ಹೋಗ್ತಿದ್ದೀರ ಅಂದರೆ ನಮ್ಮನೆ ಹಬ್ಬ, ಪಕ್ಕದ ಮನೆ ಹಬ್ಬ ಅನ್ನಲ್ಲ, ನಮ್ಮನೆ ಹಬ್ಬ ಅಂತಾರೆ. ಸೊ ನನಗೆ ಬಹಳ ಖುಷಿ ಆಯಿತು. ಎರಡನೇದು, ಯಾರಿಗೂ ಮೊಬೈಲ್ ಯೂಸ್ ಮಾಡೋದಕ್ಕೆ ಅವಕಾಶವೇ ಇಲ್ಲ ಅಂದ್ರಲ್ಲ, ಅದು ಇದ್ದಿದ್ದು ಬಹಳ ಖುಷಿ ಆಗೋಯ್ತು.
ತುಳಸಿ ಹೆಗಡೆ ಪ್ರದರ್ಶಿಸಿದ ಯಕ್ಷ ನೃತ್ಯ ರೂಪಕದಲ್ಲಿ ಮದ್ದಲೆ, ಚಂಡೆ, ಹಾಡುಗಾರಿಕೆ ಜೊತೆಯಲ್ಲಿ ಅದಕ್ಕಿಂತ ಹೆಚ್ಚಾಗಿ ಸೊಗಸಾದ ಅಭಿನಯ, ಹೆಜ್ಜೆ ಮನಸ್ಸನ್ನ ಹಿಡಿದುಕೊಂಡಿತು ಎಂದು ಶ್ಲಾಘಿಸಿದರು. ನಂದು ಕೆಮಿಕಲ್ಸ್ ಸಂಸ್ಥಾಪಕ ರಾಮನಂದನ್ ಹೆಗಡೆ ಮಾತನಾಡಿ, ಯಾವುದೇ ಉದ್ಯಮ ಆರಂಭಿಸಿದಾಗ ಸೋಲು ಬಂದರೆ ಧೈರ್ಯಗೆಡಬಾರದು, ಕ್ಷಮತೆ ಹೆಚ್ಚಿಸಿಕೊಳ್ಳಬೇಕು. ಮೌಲ್ಯ ಆಧಾರಯುತವಾಗಿ ಉದ್ಯಮ ನಡೆಸಿದರೆ ಬೆಳವಣಿಗೆ ಹೊಂದಲು ಸಾಧ್ಯ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಟ್ರಸ್ಟ್ ಅಧ್ಯಕ್ಷ, ಪ್ರಜಾವಾಣಿ ಕಾರ್ಯನಿರ್ವಾಹಕ ಸಂಪಾದಕ ರವೀಂದ್ರ ಭಟ್ ಮಾತನಾಡಿ, ಇಂಥ ನಮ್ಮನೆ ಹಬ್ಬ ಅರ್ಥಪೂರ್ಣವಾಗಿ ನಮ್ಮ ನಮ್ಮ ಮನೆ ಹಬ್ಬ ಎಂದು ಹೇಳಿದರು. ಕಿಶೋರ್ ಪುರಸ್ಕಾರ ಪಡೆದ ತೇಜಸ್ವಿ ಗಾಂವ್ಕಾರ್ ಮಾತನಾಡಿದರು. ರಾಘವೇಂದ್ರ ಬೆಟ್ಟಕೊಪ್ಪ ಸ್ವಾಗತಿಸಿದರು. ತುಳಸಿ ಹೆಗಡೆ, ರಮೇಶ್ ಹೆಗಡೆ ಹಳೆ ಕಾನಗೋಡ್, ನಾಗರಾಜ್ ಜೋಶಿ ಸೋಂದಾ ಸನ್ಮಾನ ಪತ್ರವನ್ನ ವಾಚಿಸಿದರು. ಇದಕ್ಕೂ ಮೊದಲು ಕಲಾವಿದೆ ತುಳಸಿ ಹೆಗಡೆ ಇವಳಿಂದ ವಿಶ್ವಶಾಂತಿಯ 11ನೆಯ ಯಕ್ಷ ನೃತ್ಯ ರೂಪಕ ಪ್ರದರ್ಶನಗೊಂಡಿತು. ಶ್ರೀಧರರ ಕುರಿತು ನಡೆದ ಭಕ್ತಿ ಸಂಗೀತದಲ್ಲಿ ವಿಶ್ವೇಶ್ವರ ಭಟ್ ಕರ್ವ ಗಾಯನ ಭಕ್ತಿಭಾವ ಮೂಡಿಸಿತು. ಗುರುರಾಜ್ ಆಡುಖಾಳ್ ತಬಲಾ, ಅಜಯ ವರ್ಗಾಸರ್ ಹಾರ್ಮೋನಿಯಂ, ಅನಂತಮೂರ್ತಿ ಹೆಗಡೆ ತಾಳದ ಸಾಥ್ ನೀಡಿದರು.